ನಮಸ್ತೆ, ನನ್ನ ಹೆಸರು ಈರಣ್ಣ ಮೌರ್ಯ. ಒಳ ಮೀಸಲಾತಿ ವಿಚಾರವಾಗಿ ಸುಮಾರು ಮೂವತ್ತೈದು ವರ್ಷಗಳಿಂದ ಭಾಳಷ್ಟು ಹೋರಾಟಗಳನ್ನ ಮಾಡ್ತಾ ಇಡೀ ರಾಜ್ಯದಲ್ಲಿ ಮಾದಿಗ ಸಮುದಾಯ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಔದ್ಯೋಗಿಕವಾಗಿ ಮೀಸಲಾತಿಯನ್ನು ಬೇಕು ಅಂತಕ್ಕಂಥ ಬೇಡಿಕೆಯನ್ನು ಇಟ್ಕೊಂಡು ಹೋರಾಟವನ್ನು ಮಾಡ್ತಾ ಬಂದಿದೆ. ಈ ವಿಚಾರವಾಗಿ ನಿಜವಾಗಲೂ ಕೂಡ ಹೃದಯಪೂರ್ವಕವಾಗಿ ಯಾರು ಸ್ಪಂದಿಸಿದ್ರು ಅನ್ನುವಂಥ ವಿಚಾರ ಇವತ್ತು ರಾಜ್ಯದಲ್ಲಿ ಭಾಳಷ್ಟು ಚರ್ಚೆ ಆಗ್ತಕ್ಕಂಥದ್ದು. ಇದು ಒಳ ಮೀಸಲಾತಿ ಏನಿದೆ, ಮೀಸಲಾತಿ ಅನ್ನುವಂಥದ್ದು ಪರಿಣಾಮಕಾರಿಯಾಗಿ ಇದು ಜಾರಿ ಆಗಬೇಕು. ಅಂದರೆ ಅಂತ್ಯೋದಯ ಆಗಬೇಕು. ಅಂತ್ಯೋದಯ ಆಗದೆ ಸರ್ವೋದಯ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಪ್ರಚಲಿತವಾಗಿರ್ತಕ್ಕಂಥ ಮಾತು. ಅಂದರೆ ಕಟ್ಟಕಡೆಯ ವ್ಯಕ್ತಿಯೂ ಕೂಡ ಈ ಸಮಾಜದಲ್ಲಿ ಅಭಿವೃದ್ಧಿ ಆಗಬೇಕು. ಅಂದರೆ ಕಟ್ಟಕಡೆಯ ವ್ಯಕ್ತಿ ಶೈಕ್ಷಣಿಕವಾಗಿ ಮುಂದೆ ಬರಬೇಕು, ಆರ್ಥಿಕವಾಗಿ ಮುಂದೆ ಬರಬೇಕು, ಉದ್ಯೋಗದಲ್ಲಿ ಮುಂದೆ ಬರಬೇಕು, ಆಮೇಲೆ ಸರ್ವತೋಮುಖ ಅಭಿವೃದ್ಧಿ ಆ ಕಟ್ಟಕಡೆಯ ವ್ಯಕ್ತಿ ಆಗಬೇಕು ಅಂತಕ್ಕಂಥದ್ದು ಸಂವಿಧಾನದ ಮೂಲ ಆಶಯ. ಆಮೇಲೆ ಭಾಳ ಮುಖ್ಯವಾಗಿ ಆ ಕಟ್ಟಕಡೆಯ ವ್ಯಕ್ತಿಗೆ ಎಲ್ಲವನ್ನೂ ಸಿಗಬೇಕು, ಅದು ಸಂವಿಧಾನದ ಆಶಯ. ಆದರೆ ಇವತ್ತು ಕಟ್ಟಕಡೆಯ ವ್ಯಕ್ತಿಗೆ ಸಿಕ್ಕಿದೆಯಾ ಅಂತಕ್ಕಂಥದ್ದು ಭಾಳ ಮುಖ್ಯ. ಇವತ್ತು ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿಯನ್ನು ನಾವು ಜಾರಿ ಮಾಡಿದ್ದೀವಿ ಅಂತ ಹೇಳ್ತಾ ಇವತ್ತು ಸಾಮಾಜಿಕ ನ್ಯಾಯದ ಅಧಿಕಾರ ನಾನು ನಾನು ಒಬ್ಬ ದಲಿತ, ಆಮೇಲೆ ಎರಡನೇ ದೇವರಾಜ ಅರಸು ಅಂತಕ್ಕಂಥ ಎಲ್ಲ ಬೀಗ್ತಕ್ಕಂಥ ಸಿದ್ದರಾಮಯ್ಯ ಅವರು ನಿಜವಾಗ್ಲೂ ಕೂಡ ಹೃದಯಪೂರ್ವಕವಾಗಿ ಒಳ ಮೀಸಲಾತಿ ವಿಚಾರದಲ್ಲಿ ಸ್ಪಂದಿಸಿದಾರಾ ಅನ್ನುವಂಥದ್ದು ನಮ್ಮ ಮುಂದೆ ಇರತಕ್ಕಂಥ ಭಾಳ ದೊಡ್ಡ ಪ್ರಶ್ನೆ.
ಹಾಗಾದರೆ ನಿಜವಾಗ್ಲೂ ಕೂಡ ಸ್ಪಂದಿಸಿದವ್ರು ಯಾರು? ಹಾಗಾದರೆ ಕಟ್ಟಕಡೆಯ ವ್ಯಕ್ತಿಗೆ ಸಾಮಾಜಿಕ ನ್ಯಾಯ ಸಿಕ್ಕಿದೆಯಾ ಅನ್ನುವಂಥದ್ದು. ಇವತ್ತು ಒಳ ಮೀಸಲಾತಿಯ ಹೋರಾಟದ ಇತಿಹಾಸವನ್ನು ನಾವು ನೋಡಿದಾಗ ಭಾಳ ಮುಖ್ಯವಾಗಿ ಕರ್ನಾಟಕದಲ್ಲಿ ಎಪ್ಪತ್ತರ ದಶಕದಲ್ಲಿ ಒಳ ಮೀಸಲಾತಿ ಬೇಕು ಅನ್ನುವಂಥದ್ದು ಪ್ರಾರಂಭ ಆಯಿತು. ಕರ್ನಾಟಕದಲ್ಲಿ ಬಹಳ ಮುಖ್ಯವಾದಂಥದ್ದು ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಇದರಲ್ಲಿ ಯಾರು ಜಾಸ್ತಿ ಪಡ್ಕೊಂಡಿದ್ದಾರೆ, ಯಾರಿಗೇನೆಲ್ಲ ಸಿಕ್ಕಿಲ್ಲ ಅನ್ನುವಂಥದ್ದು ಇಲ್ಲಿ ಭಾಳ ಪ್ರಶ್ನಾರ್ಥಕವಾದಂಥ ವಿಷಯ ಆಗಿದೆ. ಆದರೆ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಎರಡು ಸಾವಿರದ ಈ ಎಲ್ಲ ಹೋರಾಟಗಾರರು ಏನು ಒಳ ಮೀಸಲಾತಿ ಇವತ್ತು ಹೋರಾಟ ಮಾಡಿದ್ರು, ಇಡೀ ಜೀವನ ಪೂರ್ತಿ ಮೂವತ್ತೈದು ವರ್ಷ ಜೀವನ ಪೂರ್ತಿ ಬೀದಿನಲ್ಲೇ ಕಳೆದರು. ಅನೇಕ ಜನ ಪ್ರಾಣತ್ಯಾಗ ಮಾಡಿದ್ರು. ಅದರ ಪರಿಣಾಮವಾಗಿ ಎರಡು ಸಾವಿರದ ನಾಲ್ಕರಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಅಂತ ಹೇಳಿ ಸದಾಶಿವ ಆಯೋಗವನ್ನು ಅಂದಿನ ಕಾಂಗ್ರೆಸ್ ಸರ್ಕಾರ, ಧರ್ಮಸಿಂಗ್ ನೇತೃತ್ವದ ಸರ್ಕಾರ ಸದಾಶಿವ ಆಯೋಗವನ್ನು ರಚನೆ ಮಾಡ್ತು. ಸದಾಶಿವ ಆಯೋಗ ರಚನೆ ಮಾಡಿದ ನಂತರ ಧರ್ಮ್ ಸಿಂಗ್ ಇರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಇರ್ಬೋದು, ಸಿದ್ದರಾಮಯ್ಯ ಅವರು ಇರ್ಬೋದು, ಎಸ್ ಎಂ ಕೃಷ್ಣ ಅವರು ಇರ್ಬೋದು, ಇವ್ರು ಯಾರೂ ಕೂಡ ಅದ್ರ ಕಡೆ ಒಳ ಮೀಸಲಾತಿ ವಿಚಾರವಾಗಿ ಸದಾಶಿವ ಆಯೋಗ ರಚನೆ ಮಾಡಿದ ಬಿಟ್ಟರೆ ಅದ್ರ ಕಡೆ ತಲೆ ಕೂಡ ಹಾಕಲಿಲ್ಲ. ಆಮೇಲೆ ಅದಾದ ನಂತರ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಎಂಟರವರೆಗೂ ಕೂಡ ಸದಾಶಿವ ಆಯೋಗ ಒಳ ಮೀಸಲಾತಿ ವಿಚಾರವಾಗಿ ಅದಕ್ಕೆ ಏನೂ ಕೂಡ ಚಾಲನೆನೇ ಕೊಡಲಿಲ್ಲ. ಅಂದರೆ ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ಏನೇನು ಮೂಲಭೂತ ಸೌಕರ್ಯ ಬೇಕೋ, ಕಚೇರಿ ಇರ್ಬೋದು, ಒಂದು ಆರ್ಥಿಕ ಸಂಪನ್ಮೂಲ ಇರ್ಬೋದು, ಸಿಬ್ಬಂದಿ ಇರ್ಬೋದು, ಅದಕ್ಕೆ ಏನೆಲ್ಲ ಬೇಕೋ ಏನೂ ಮಾ ಏನೂ ಮಾಡಲಿಲ್ಲ. ಒಂದು ಕಾಟಾಚಾರಕ್ಕೆ ಏನೋ ಒಂದು ಆಯೋಗ ರಚನೆ ಮಾಡಬೇಕು, ಅದನ್ನು ಮಾಡಿ ಬಿಟ್ಬಿಟ್ರು ಎರಡು ಸಾವಿರದ ನಾಲ್ಕರಲ್ಲಿ. ಅದಾದ ನಂತರ ಕಾಂಗ್ರೆಸ್ ಸರ್ಕಾರ ಆದ ನಂತರ ಎರಡು ಸಾವಿರದ ಎಂಟರಲ್ಲಿ ಭಾಳ ಮುಖ್ಯವಾಗಿ ಬಿ ಜೆ ಪಿ ಸರ್ಕಾರ ಬಂತು. ಆ ಬಿ ಜೆ ಪಿ ಸರ್ಕಾರ ಬಂದಾಗ ಕೂಡ ಈ ಒಳ ಮೀಸಲಾತಿ ಏನಿತ್ತು, ಸದಾಶಿವ ಆಯೋಗ ಏನು ರಚನೆ ಆಗಿತ್ತು, ಅದಕ್ಕೆ ಒಂದು ಮೂಲಭೂತ ಸೌಕರ್ಯವನ್ನು ಕೊಡದೇ ಇರೋದ್ರಿಂದ ಅಲ್ಲಿರ್ತಕ್ಕಂಥ ಸಮಾಜ ಕಲ್ಯಾಣ ಮಂತ್ರಿಯಾಗಿದ್ದಂತಹ ನಾರಾಯಣಸ್ವಾಮಿ ಸಾಹೇಬ್ರು ಇರ್ಬೋದು, ಗೋವಿಂದ ಕಾರಜೋಳ ಸಾಹೇಬ್ರು ಇರ್ಬೋದು, ಇವರೆಲ್ಲರೂ ಕೂಡ ಸನ್ಮಾನ್ಯ ಯಡಿಯೂರಪ್ಪಾಜಿ ಅವರಿಗೆ ಹೋಗಿ ಮಾತುಕತೆ ಮಾಡಿ, ಹಿಂಗಿಂಗೆ ಒಳ ಮೀಸಲಾತಿ ಜಾರಿ ವಿಚಾರದಲ್ಲಿ ವಿಳಂಬ ಆಗ್ತಾ ಇದೆ, ಏನು ಮೂಲಭೂತ ಸೌಕರ್ಯ ಕೊಟ್ಟಿಲ್ಲ ಅಂತ ಹೇಳಿದಾಗ, ಆವಾಗ ಯಡಿಯೂರಪ್ಪ ಯಡಿಯೂರಪ್ಪ ಅವರು ಸಿ ಎಂ ಆಗಿದ್ದಾಗ ಒಂದೇ ಕಂತಲ್ಲಿ ಹನ್ನೊಂದು ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿದ್ರು. ಹನ್ನೊಂದು ಕೋಟಿ ಬಿಡುಗಡೆ ಮಾಡಿದ ನಂತರ ಒಳ ಮೀಸಲಾತಿಗೆ ಚಾಲನೆ ಸಿಕ್ತು. ಒಳ ಮೀಸಲಾತಿ ಚಾಲನೆ ಸಿಕ್ಕಿದ ನಂತರ ಎರಡು ಸಾವಿರದ ಹನ್ನೊಂದರಲ್ಲಿ ಸದಾನಂದ ಗೌಡರು ಮುಖ್ಯಮಂತ್ರಿಯಾಗಿದ್ದರು. ಆಮೇಲೆ ಎರಡು ಸಾವಿರದ ಹನ್ನೆರಡರಲ್ಲಿ ಸದಾಶಿವ ಆಯೋಗ ತನ್ನ ವರದಿಯನ್ನು ಕೊಡ್ತು. ಆ ವರದಿಯನ್ನು ಸ್ವೀಕಾರ ಮಾಡಿದ್ರು ಸದಾನಂದ ಗೌಡರು. ಸ್ವೀಕಾರ ಮಾಡಿದ ನಂತರ ಮತ್ತೆ ಸರ್ಕಾರ ಬಿದ್ದೋಯ್ತು. ಸರ್ಕಾರ ಬಿದ್ದೋದ ಮೇಲೆ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೂ ಕೂಡ ಮತ್ತೆ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ಅಧಿಕಾರಕ್ಕೆ ಬಂದಾಗ ಮತ್ತೆ ಒಳ ಮೀಸಲಾತಿ ಜಾರಿ ಮಾಡಬೇಕು ಅಂತಕ್ಕಂಥ ಕೂಗು ರಾಜ್ಯದಲ್ಲಿ ಎದ್ದಾಗ, ಆವಾಗ ಕೂಡಲೇ ಎರಡು ಸಾವಿರದ ಹದಿನಾರನೇ ಇಸ್ವಿನಲ್ಲಿ ಹುಬ್ಳಿನಲ್ಲಿ ಭಾಳ ದೊಡ್ಡ ಸಮಾವೇಶವನ್ನು ಮಾಡಿದ್ರು, ಲಕ್ಷಾಂತರ ಜನ ಸೇರಿದರು. ಸಿದ್ದರಾಮಯ್ಯ ಅವರು ಆರ್ ಬಿ ತಿಮ್ಮಾಪುರ ಅವ್ರನ್ನ ಮಿನಿಸ್ಟ್ರು ಕೂಡ ಮಾಡಿ ಜನ ಸೇರಿಸಲಿ ಅಂತೇಳಿ ಮಿನಿಸ್ಟ್ರು ಕೂಡ ಮಾಡಿದ್ರು. ಆರ್ ಬಿ ತಿಮ್ಮಾಪುರ ಅವರು ಎಲ್ಲ ಓಡಾಡಿ ಜನ ಸೇರಿಸಿ ಲಕ್ಷಾಂತರ ಜನ ಸೇರಿದ್ರು. ಆದರೆ ಸಿದ್ದರಾಮಯ್ಯ ಅವರು ಎರಡು ಸಾವಿರದ ಹದಿನಾರರಲ್ಲಿ ಒಳ ಮೀಸಲಾತಿಯನ್ನು ಘೋಷಣೆ ಮಾಡೋ ವಿಚಾರದಲ್ಲಿ ಆ ಸಮಾವೇಶಕ್ಕೆ ಬರಲೇ ಇಲ್ಲ. ಬಂದರು, ಕಾಟಾಚಾರಕ್ಕೆ ಬಂದರು. ಕಾಟಾಚಾರಕ್ಕೆ ಬಂದು ಅಲ್ಲೇನೋ ದೀಪ ಬೆಳಗಿ ಕಾಟಾಚಾರಕ್ಕೆ ಕೊಟ್ಟೋದ್ರು. ಏನು ಒಳ ಮೀಸಲಾತಿ ವಿಷಯ ಏನಿತ್ತು ಆ ವಿಷಯನೇ ಪ್ರಸ್ತಾಪ ಮಾಡಲಿಲ್ಲ ಸಿದ್ದರಾಮಯ್ಯ ಅವರು. ಅದಾದ ನಂತರ ಯಾವಾಗ ಇಡೀ ಮಾದಿಗ ಸಮುದಾಯಕ್ಕೆ ಸೆಟ್ ಬ್ಯಾಕ್ ಆಯಿತು, ಅಂದರೆ ಹಿನ್ನಡೆ ಆಯಿತು. ಆ ಹಿನ್ನಡೆ ಆದಾಗ ಇಡೀ ಮಾದಿಗ ಸಮುದಾಯ ಕೂಡಲ ಸಂಗಮದಿಂದ ಬೆಂಗಳೂರಿಗೂ ಕೂಡ ಪಾದಯಾತ್ರೆ ಮಾಡಿದ್ರು. ಆ ಪಾದಯಾತ್ರೆ ಮಾಡಿದಾಗ ಕೂಡ ಆ ಪಾದಯಾತ್ರೆ ಚಿತ್ರದುರ್ಗಕ್ಕೆ ಬಂದಾಗ ಆ ಚಿತ್ರದುರ್ಗದಲ್ಲಿ ಒಳ ಮೀಸಲಾತಿ ಬೇಕು ಅಂತಕ್ಕಂಥ ಮನಸ್ಸಿದ್ದಂಥ ಆಗಿನ ಸಮಾಜ ಕಲ್ಯಾಣ ಸಚಿವರಾಗಿದ್ದಂಥ ಎಚ್ ಆಂಜನೇಯ ಅವರು ಅಲ್ಲಿ ಬಂದಂಥ ಹೋರಾಟಗಾರರನ್ನ ಉದ್ದೇಶಿಸಿ ಹೇಳ್ತಾರೆ, ಒಳ ಮೀಸಲಾತಿ ಎನ್ನುವಂಥದ್ದು ಸದಾಶಿವ ಆಯೋಗ ವರದಿ ಅಂತಕ್ಕಂಥದ್ದು ಅದೊಂದು ಮುಗಿದು ಹೋದಂಥ ಕತೆ, ನೀವು ಸತ್ತಿರ್ತಕ್ಕಂಥ ಹೆಣ ಹೊತ್ಕೊಂಡು ಬೆಂಗಳೂರು ಕಡೆ ಹೋಗ್ತಾ ಇದ್ದೀರಾ ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥದ್ದು ಇನ್ನೂ ಕೂಡ ಹಚ್ಚ ಹಸರಾಗಿದೆ. ಅದಾದ ನಂತರ ಅದಾದ ನಂತರ ಒಳ ಮೀಸಲಾತಿ ಜಾರಿ ಆಗಲ್ಲ, ಇನ್ನೇನು ಸದಾಶಿವ ಆಯೋಗ ಮುಗ್ದೋದ ಕತೆ ಅಂತ ಬಂದಾಗ ಎರಡು ಸಾವಿರದ ಹದಿನೆಂಟರಲ್ಲಿ ಇನ್ನೇನು ಕಾಂಗ್ರೆಸ್ ಸರ್ಕಾರ ಕೊನೆಯ ಅವಧಿ, ಆಗ ಮಾದಿಗ ಸಮುದಾಯವನ್ನು ಮೆಚ್ಚಿಸಲಿಕ್ಕೆ ಅರಮನೆ ಮೈದಾನದಲ್ಲಿ ಬ ದೊಡ್ಡ ಸಮಾವೇಶವನ್ನು ಮಾಡಿ ಮಾದಿಗ ಸಮುದಾಯಕ್ಕೆ ಆದಿ ಜಾಂಬುವ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಿದ್ರು. ಆವಾಗ ಎಚ್ ಆಂಜನೇಯ ಅವರು ಇನ್ನು ಒಳ ಮೀಸಲಾತಿ ವಿಚಾರದಲ್ಲಿ ಏನು ಸದಾಶಿವ ಆಯೋಗ ಇದೆ, ಆ ಸದಾಶಿವ ಆಯೋಗ ವರದಿ ಅಂತಕ್ಕಂಥದ್ದು ಒಂದು ಮುಗಿದು ಹೋದ ಕತೆ. ಇನ್ನೇನಿದ್ರೂ ಕೂಡ ಮಾದಿಗ ಸಮುದಾಯ ನೀವೇನಿದ್ರೂ ಕೂಡ ನಿಮ್ಮ ನಿಮ್ಮ ಅಭಿವೃದ್ಧಿಯನ್ನು ಇಲ್ಲಿ ಒಳ ಮೀಸಲಾತಿ ಏನು ಆದಿಜಾಂಬು ಅಭಿವೃದ್ಧಿ ನಿಗಮ ಇದೆ ಅದರಲ್ಲೇ ನೀವು ಕಂಡ್ಕೊಬೇಕು, ಸಿದ್ದರಾಮಯ್ಯ ಅವರು ಅದಕ್ಕೆ ಒಂದು ಸಾವಿರ ಕೋಟಿ ಅನುದಾನವನ್ನು ಕೊಡ್ತಾರೆ ಅಂತಕ್ಕಂಥ ಭರವಸೆಯನ್ನು ಹೇಳಿದ್ರು. ಆ ಆದಿಜಾಂಬು ಅಭಿವೃದ್ಧಿ ನಿಗಮಕ್ಕೆ ನೂರು ಕೋಟಿ ಕೂಡ ಕೊಡಲಿಲ್ಲ. ಆ ಆದಿಜಾಂಬು ಅಭಿವೃದ್ಧಿ ನಿಗಮದಲ್ಲಿ ಸರಿಯಾದ ಸಿಬ್ಬಂದಿನೂ ಕೊಡಲಿಲ್ಲ, ಅಲ್ಲಿ ಯೋಜನೆಗಳು ಜಾರಿಗೆ ಮಾಡಲಿಲ್ಲ. ಹಾಗಾಗಿ ಅದು ಒಂದು ಡಸ್ಟ್ಬಿನ್ ಸೇರಿತು. ಅದಾದ ನಂತರ ಏನು ಎರಡು ಸಾವಿರದ ಹದಿನೆಂಟು ಆಯಿತು. ಎರಡು ಸಾವಿರದ ಹದಿನೆಂಟರಲ್ಲಿ ಕಾಂಗ್ರೆಸ್ ಸರ್ಕಾರ ಬಿದ್ದೋಯ್ತು. ಆ ಬಿದ್ದೋದಾಗ ಕೂಡ ಸಿದ್ದರಾಮಯ್ಯ ಅವರು ಡೆಲ್ಲಿನಲ್ಲಿ ಮಾತಾಡ್ತಾರೆ, ನಮ್ಮ ಸರ್ಕಾರ ಬಿದ್ದೋಗೋ ಕಾರಣನೇ ಮಾದಿಗ ಸಮುದಾಯ ನಮ್ಗೆ ಓಟ್ ಹಾಕಲಿಲ್ಲ, ಸದಾಶಿವ ಆಯೋಗ ಜಾರಿಯಾಗಲಿಲ್ಲ ಅಂತ ಹೇಳ್ತಾರೆ. ಆ ಹೇಳಿದ ನಂತರ ಮತ್ತೆ ನಮ್ಮ ಸಮುದಾಯ ಒಳ ಮೀಸಲಾತಿ ಜಾರಿ ಮಾಡಬೇಕು ಅಂತಕ್ಕಂಥ ಹೋರಾಟವನ್ನು ಇಡೀ ರಾಜ್ಯದಲ್ಲಿ ಕೂಗೆದ್ದಾಗ ಮತ್ತೆ ಆಮೇಲೆ ಎರಡು ಸಾವಿರದ ಇವೆಲ್ಲವನ್ನು ನೋಡಿದಾಗ ಎರಡು ಸಾವಿರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲೇ ಚಂದ್ರಬಾಬು ನಾಯ್ಡು ಸರ್ಕಾರ ಒಳ ಮೀಸಲಾತಿಯನ್ನು ಜಾರಿ ಮಾಡಿತ್ತು. ಆ ಒಳ ಮೀಸಲಾತಿ ಜಾರಿ ಮಾಡಿದ ಮೇಲೆ ಎರಡು ಸಾವಿರದ ನಾಲ್ಕರಲ್ಲಿ ಸಂತೋಷ್ ಹೆಗಡೆಯವರ ಒಂದು ಐತಿಹಾಸಿಕ ತೀರ್ಪು, ಒಂದು ಏನು ತೀರ್ಪು ಅಂದರೆ ಐದು ಬೆಂಚ್ಗಳ ತೀರ್ಪು. ಆ ತೀರ್ಪು ಏನು ಹೇಳುತ್ತಂದರೆ, ಒಳ ಮೀಸಲಾತಿ ಜಾರಿ ಮಾಡೋ ವಿಚಾರದಲ್ಲಿ ರಾಜ್ಯಗಳಿಗೆ ಅಧಿಕಾರ ಇಲ್ಲ ಅಂತ ಒಂದು ತೀರ್ಪನ್ನು ಬರುತ್ತೆ. ಆ ತೀರ್ಪು ಬಂದಾಗ ಆವಾಗ ಒಳ ಮೀಸಲಾತಿ ವಿಚಾರ ಸುಪ್ರೀಂ ಕೋರ್ಟ್ಗೆ ಹೋದಾಗ ಆ ಸುಪ್ರೀಂ ಕೋರ್ಟಲ್ಲಿ ಸ್ಟೇ ತರ್ತಾರೆ. ಸುಪ್ರೀಂ ಕೋರ್ಟಲ್ಲಿ ವಿ ವಿ ಚಿನ್ನಯ್ಯ ಕೇಸಲ್ಲಿ ಸ್ಟೇ ಬಂದಾಗ ಈ ಸ್ಟೇ ತರಕ್ಕೆ ಕೂಡ ಈ ಕಾಂಗ್ರೆಸ್ಸಲ್ಲಿರ್ತಕ್ಕಂಥ ಒಂದಷ್ಟು ಮಹಾನುಭಾವರು ಇಲ್ಲಿ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಹಣವನ್ನು ಸಂಗ್ರಹ ಮಾಡಿ ಸುಪ್ರೀಂ ಕೋರ್ಟ್ಗೆ ವಕೀಲರಿಗೆ ಕೊಡ್ತಾರೆ. ಅದಾದ ನಂತರ ಏನು ಸಂತೋಷ್ ಹೆಗಡೆ ಅವರ ತೀರ್ಪು ಎರಡು ಎರಡು ಸಾವಿರದ ನಾಲ್ಕರಲ್ಲಿ ಬಂತು. ರಾಜ್ಯಗಳಿಗೆ ಒಳ ಮೀಸಲಾತಿ ಜಾರಿ ಮಾಡುವ ಅಧಿಕಾರ ಇಲ್ಲ ಅಂತ ಹೇಳಿದಾಗ ಮತ್ತೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ಅರುಣ್ ಮಿಶ್ರಾ ಅವರ ಐತಿಹಾಸಿಕ ತೀರ್ಪು ಬರುತ್ತೆ. ಆ ತೀರ್ಪು ಏನು ಹೇಳುತ್ತಂದರೆ, ಒಳ ಮೀಸಲಾತಿಯನ್ನು ಜಾರಿ ಮಾಡುವ ಅಧಿಕಾರ ರಾಜ್ಯಗಳಿಗಿದೆ ಅಂತಕ್ಕಂಥ ಐತಿಹಾಸಿಕ ತೀರ್ಪು ಅರುಣ್ ಮಿಶ್ರಾ ಅವರು ಕೊಡ್ತಾರೆ. ಅದು ಕೂಡ ಐದು ಬೆ ಐದು ಜನರ ಬೆಂಚು. ಐದು ಜನರ ಬೆಂಚು ಏನು ಸಂತೋಷ್ ಹೆಗಡೆ ಅವರು ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕಾದ್ರೆ ಆರ್ಟಿಕಲ್ ತ್ರೀ ಫಾರ್ಟಿ ಒನ್, ಆ ತ್ರೀ ಫಾರ್ಟಿ ಒನ್ಗೆ ತಿದ್ದುಪಡಿ ತರಬೇಕು, ಅಮೆಂಡ್ಮೆಂಟ್ ತರಬೇಕು ಅಂತ ಹೇಳಿದಾಗ ಅರುಣ್ ಮಿಶ್ರಾ ಅವರು ಆರ್ಟಿಕಲ್ ತ್ರೀ ಫಾರ್ಟಿ ಒನ್ಗೆ ಅಮೆಂಡ್ಮೆಂಟ್ ತರ್ತಕ್ಕಂಥ ಅವಶ್ಯಕತೆ ಇಲ್ಲ. ಅಂದರೆ ಆರ್ಟಿಕಲ್ ತ್ರೀ ಫಾರ್ಟಿ ಒನ್ ಹೇಳ್ತಕ್ಕಂಥದ್ದು ಪರಿಶಿಷ್ಟ ಜಾತಿಗಳ ಪಟ್ಟಿಗೆ ಯಾವುದೇ ಜಾತಿಯನ್ನು ಸೇರಿಸುವ ಅಥವಾ ತೆಗೆಯುವ ಅಧಿಕಾರ ರಾಜ್ಯಗಳಿಗಿಲ್ಲ. ಹೌದು, ನಿಜ, ಅದು ರಾಜ್ಯಗಳಿಗಿಲ್ಲ, ಅದು ಕೇಂದ್ರಕ್ಕಿರ್ತಕ್ಕಂಥದ್ದು. ಆದರೆ ಇಲ್ಲಿ ನಡೀತಿರ್ತಕ್ಕಂಥದ್ದು ಇದು ವರ್ಗೀಕರಣ. ಅಂದರೆ ಪರಿಶಿಷ್ಟ ಜಾತಿ ನೂರ ಒಂದು ಜಾತಿಗಳೇನಿದೆ, ಆ ನೂರ ಒಂದು ಜಾತಿಗಳಲ್ಲಿ ಯಾರ್ಯಾರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಉದ್ಯೋಗದಲ್ಲಿ ಏನು ಹಿಂದುಳಿದಿದ್ದಾರೆ ಅವ್ರಿಗೆ ವರ್ಗೀಕರಣ ಮಾಡಿ ಮೀಸಲಾತಿಯನ್ನು ಕೊಡುವಂಥದ್ದು. ವರ್ಗೀಕರಣ ಅಂದರೆ ಗುಂಪು ಮಾಡುವಂಥದ್ದು. ಆ ಗುಂಪು ಮಾಡುವಂಥದ್ದನ್ನು ಗುಂಪು ಮಾಡುವುದಕ್ಕೆ ಈ ಆರ್ಟಿಕಲ್ ತ್ರೀ ಫಾರ್ಟಿ ಒನ್ ಬಾಧಕ ಅಲ್ಲ. ಯಾಕೆಂದರೆ ಇಲ್ಲಿ ವರ್ಗೀಕರಣ ಆಗ್ತಕ್ಕಂಥದ್ದು ಯಾವುದೇ ವರ್ಗೀಕರಣ ಅಂದರೆ ಯಾವುದೇ ಜಾತಿಯನ್ನು ಸೇರಿಸುವ ಮತ್ತು ತೆಗೆಯುವ ಅಧಿಕಾರ ಇಲ್ಲಿ ಮಾಡ್ತಾ ಇಲ್ಲ, ಈ ಕೆಲಸ ಮಾಡ್ತಾ ಇಲ್ಲ. ತೆಗೆಯುವ ಮತ್ತು ಅದಿ ಸೇರು ಸೇರಿಸುವ ಅಧಿಕಾರವನ್ನು ಇಲ್ಲಿ ಮಾಡ್ತಾ ಇಲ್ಲ. ಹಾಗಾಗಿ ಆರ್ಟಿಕಲ್ ತ್ರೀ ಫಾರ್ಟಿ ಒನ್ನ ಇಟ್ಕೊಂಡೇ ಒಳ ಮೀಸಲಾತಿಯನ್ನು ಜಾರಿ ಮಾಡ್ಬೋದು ಅನ್ನುವಂಥದ್ದನ್ನು ಐತಿಹಾಸಿಕ ತೀರ್ಪನ್ನು ಅರುಣ್ ಮಿಶ್ರಾ ಅವರು ಕೊಟ್ಟರು. ಆಮೇಲೆ ಎರಡು ಸಾವಿರದ ಎಂಟರಲ್ಲಿ ಉಷಾ ಮೆಹ್ರಾ ಅವರು ಒಂದು ಆಯೋಗ ರಚನೆ ಆಗುತ್ತೆ. ಕೇಂದ್ರ ಸರ್ಕಾರದಲ್ಲಿ ಒಂದು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಉಷಾ ಮೆಹ್ರಾ ಆಯೋಗ ರಚನೆ ಆಗುತ್ತೆ. ಆ ಉಷಾ ಮೆಹ್ರಾ ಆಯೋಗ ರಚನೆ ಆದ ಕೂಡ ಅವರು ಕೂಡ ಶಿಫಾರಸು ಮಾಡ್ತಾರೆ. ಅದು ಕೂಡ ಆಗಿನ ಸಂದರ್ಭಕ್ಕೆ ಅಪ್ರಸ್ತುತ ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದು.